ಎಲ್ರಿಗೂ ನಮಸ್ಕಾರ. ಇವತ್ತಿನ ಶಾಸ್ತ್ರೀಯ ಶಾಸ್ತ್ರ ಚಾನಲ್ನ ವಿಷಯ ಏನಪ್ಪ ಅಂತಂದರೆ ಗಣಪತಿಯ ಆರಾಧನೆ. Sankashti ವ್ರತವನ್ನು ಹೇಗೆ ಮಾಡ್ಬೇಕು ಅನ್ನೋದು ಕೆಲವು ಜನರಿಗೆ ಗೊತ್ತಿರೋದಿಲ್ಲ ಮತ್ತು ವ್ರತ ತುಂಬ ಕಷ್ಟಕರವಾಗಿದೆ ಅಂಥೇಳಿ ಕೆಲವರು ಅದನ್ನು ಆಚರಣೆ ಮಾಡೋದೇ ಇಲ್ಲ. ಆದರೆ ಇಲ್ಲಿ ಯಾವ ರೀತಿ ಆಚರಿಸಬೇಕು, ಅದನ್ನು ಮಾಡೋ ವಿಧಾನ ಹೇಗೆ ಮತ್ತು ಸರಳ ರೀತಿಯಾಗಿ ವ್ರತವನ್ನು ಯಾವ ರೀತಿಯಾಗಿ ಆಚರಿಸಬೇಕು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣಪತಿಗೆ ನಾವು ಹಲವು ನಾಮಗಳಿಂದ ಕರೆಯುತ್ತೇವೆ. ಗಣಪತಿ, Ganesha, ವಿಘ್ನ ನಿವಾರಕ, ಗಜಾನನ, ಲಂಬೋದರ. ಆದರೆ ದೇವರಿಗೆ ನಿಶ್ಚಲ ಮತ್ತು ನಿರ್ಮಲವಾದ ಭಕ್ತಿ ಮಾತ್ರ ಬೇಕು. ಅದೇ ರೀತಿಯಾಗಿ ನಾವು ವ್ರತವನ್ನು ಆಚರಣೆ ಮಾಡೋದಾಗಿದ್ದರೆ ದೇವರು ನಮಗೆ ಇಚ್ಛಿತ ಫಲವನ್ನು ಕೊಡೋದರಲ್ಲಿ ಸಂಶಯವಿಲ್ಲ. ಹಾಗಾದರೆ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು? ಇಲ್ಲಿದೆ ಅದರ ಬಗ್ಗೆ ಮಾಹಿತಿ. Sankashti ಮಂಗಳವಾರದಂದು ಶುಭ್ರ ರೂಪದಿಂದ ಶೌಚಾದಿಗಳನ್ನೆಲ್ಲ ಮುಗಿಸಿಕೊಂಡು ಸ್ನಾನವನ್ನು ಮಾಡಿಕೊಂಡು ನಿರ್ಮಲವಾದ ಮತ್ತು ಶುಚಿಯಾದ ಬಟ್ಟೆಗಳನ್ನು ಹಾಕಿಕೊಂಡು ದೇವರ ಮನೆಯಲ್ಲಿ ರಂಗೋಲಿಯನ್ನು ಅಲಂಕರಿಸಿ ಮತ್ತು ಎಲ್ಲ ಮಂಟಪದ ಮುಂದೆ ನೀವು ದೇವರನ್ನು ಪ್ರತಿಷ್ಠಾಪಿಸೋಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೋಬೇಕು. ಮನೆಯಲ್ಲಿರುವ ಗಣಪತಿ ವಿಗ್ರಹವನ್ನು ಶುದ್ಧವಾದ ನೀರಿನಿಂದ 3 ಸಾರಿ ಶಂಖದಿಂದ ಇಲ್ಲಾಂದರೆ ತಾಮ್ರದ ಪಾತ್ರೆಯಿಂದ ಶುಚಿಯಾದ ನೀರನ್ನು ಆತನ ಮೈಮೇಲೆ ಹಾಕಿ ವಿಗ್ರಹವನ್ನು ಸ್ವಚ್ಛ ಮಾಡಬೇಕು. ಅದೇ ಸಮಯದಲ್ಲಿ ಗಣಪತಿ ಇರುವ ಶತನಾಮಾವಳಿ, ಅಷ್ಟನಾಮಾವಳಿ ಮತ್ತು 21 ನಾಮಾವಳಿಗಳನ್ನು ನಾವು ಪಠಿಸಬೇಕು. ಗಣಪತಿಗೆ ಮಲ್ಲಿಗೆ, ದಾಸವಾಳ ಅಥವಾ ನಾವು ಕಣಗಿಲೆ ಹೂವಿನಿಂದ ಅಲಂಕರಿಸಬೇಕು. ತದನಂತರ ಗಣಪತಿಯ ವಿಗ್ರಹವನ್ನು ಶುಚಿರ್ಭೂತನಾಗಿ ಮಾಡಿದ ಮೇಲೆ ಆತನಿಗೆ ಒಂದು ಗುಲಾಬಿ ಬಣ್ಣದ ವಸ್ತ್ರವನ್ನು ಧರಿಸುವ ಹಾಗೆ ನೋಡಿಕೊಳ್ಳಬೇಕು. ಆತನಿಗೆ ಹೂಗಳಿಂದ ಅಲಂಕಾರ ಮಾಡಬೇಕು. ನಂತರ ನೈವೇದ್ಯಕ್ಕಾಗಿ ಬಾಳೆಹಣ್ಣು, ಮೋದಕ, ಕಡಬು ಈ ರೀತಿಯಾದ ಆತನಿಗೆ ಪ್ರಿಯವಾದ ತಿನಿಸುಗಳನ್ನು ನೈವೇದ್ಯಕ್ಕಾಗಿ ಅರ್ಪಿಸಬೇಕು. ಶ್ರೇಷ್ಠವಾದ ಕಜ್ಜಾಯವನ್ನು ಕೂಡ ಆತನಿಗೆ ಇಲ್ಲಿ ನಾವು ತಯಾರಿಸಿ ನೈವೇದ್ಯಕ್ಕಾಗಿ ಅರ್ಪಿಸಬೇಕು. ತದನಂತರ ಗಣಪತಿಯ Sankashti ವ್ರತದ ವ್ರತವನ್ನು ನಾವು ಪಠಿಸಬೇಕು. ಮಂಗಳಾರತಿ ಮತ್ತು ಆರತಿಯೊಂದಿಗೆ ಆತನ ನೈವೇದ್ಯವನ್ನು ಅರ್ಪಿಸಿ ಮನಸ್ಸಿನಲ್ಲಿರುವ ಸಂಕಲ್ಪ ಈಡೇರಿಸುವಂತೆ ಸಂಕಲ್ಪವನ್ನು ಮಾಡಿ ಆತನಿಗೆ ಬೇಡಿಕೊಳ್ಳಬೇಕು. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಕೇವಲ ಬಾಳೆಹಣ್ಣು ಹಾಲಿನೊಂದಿಗೆ ಉಪವಾಸವನ್ನು ಆಚರಿಸಬೇಕು. ಸಾಯಂಕಾಲ ಚಂದ್ರನ ಆಗಮನದ ನಂತರ ಆತನಿಗೆ ಕಜ್ಜಾಯವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಕಜ್ಜಾಯಕ್ಕೆ ಅವಲಕ್ಕಿ, ಕೊಬ್ಬರಿ, ಸಕ್ಕರೆ, ಬೆಲ್ಲ ಪುಟಾಣಿ ಈ ರೀತಿಯಾದ ವಸ್ತುಗಳನ್ನು ಬಳಸಿ ಕಜ್ಜಾಯವನ್ನು ತಯಾರಿಸಬೇಕು. ಅಗಲವಾದ ಪಾತ್ರೆಯಲ್ಲಿ ಹಾಲನ್ನು ಹಾಕಿಕೊಂಡು ಅದನ್ನು ನಾವು ಬೆಳದಿಂಗಳಂತೆ ಚಂದ್ರನ ಬಿಂಬವನ್ನು ಆ ಒಂದು ಪ್ರತಿಯಲ್ಲಿ ನಾವು ನೋಡಬೇಕು. ಗಣಪತಿ ಆಚರಣೆ ಮಾಡುವಾಗ ಎಂದೂ ಚಂದ್ರನನ್ನು ನೇರವಾಗಿ ದಿಟ್ಟಿಸಿ ನೋಡಬಾರದು. ಹಾಲಿನಲ್ಲಿ ಪ್ರತಿಬಿಂಬ ಮುಖೇನ ನಾವು ಚಂದ್ರನ ವೀಕ್ಷಣೆ ಅಥವಾ ದರ್ಶನ ಮಾಡಬೇಕು. ತದನಂತರ ಮೊಸರು, ಅವಲಕ್ಕಿ ಈ ಒಂದು ನೈವೇದ್ಯದೊಂದಿಗೆ ಚಂದ್ರನಿಗೆ ಅರ್ಪಿಸಿ ನಾವು ಆತನಿಗೆ ಕೂಡ ಮಂಗಳಾರತಿಯನ್ನು ಮಾಡಬೇಕು. ಸಕಲ ಪೂಜೆಯ ನಂತರ ಹಾಲು ಬಾಳೆಹಣ್ಣಿನೊಂದಿಗೆ ವ್ರತವನ್ನು ಮುಕ್ತಾಯಗೊಳಿಸಬೇಕು. ತದನಂತರ ಸಾತ್ವಿಕ ಆಹಾರವನ್ನು ಸೇವಿಸಿ ದೇವರ ನಾಮಸ್ಮರಣೆಯೊಂದಿಗೆ ಕಾಲವನ್ನು ಕಳೆದು ದಿನವನ್ನು ಪೂರ್ತಿಗೊಳಿಸಬೇಕು. ಮಾರನೇ ದಿನ ಅಂದರೆ ಬುಧವಾರ ಶುಚಿರ್ಭೂತರಾಗಿ ಗಣಪತಿಗೆ ಇಷ್ಟವಾದ ಎಲ್ಲ ಭೂರಿ ಭೋಜನ ತಿಂಡಿಗಳನ್ನು ತಯಾರಿಸಬೇಕು. ಹಾಗೆ ಆತನಿಗೆ ಪ್ರಿಯವಾದ ಮಲ್ಲಿಗೆ, ದಾಸವಾಳ ಮತ್ತು ಕಣಗಿಲೆ ಹೂವಿನಿಂದ 21 ಗರಿಕೆಯೊಂದಿಗೆ ಆತನನ್ನು ಮತ್ತೆ ಪೂಜಿಸಬೇಕು. ಗಣಪತಿಗೆ ಅರಿಶಿಣವನ್ನು ಏರಿಸಿ ಕೆಂಪು ವಸ್ತ್ರ ಅಥವಾ ಸಿಂಧೂರು ಬಣ್ಣದ ವಸ್ತ್ರ ಅಂದರೆ ಗುಲಾಬಿಯ ಬಣ್ಣದ ವಸ್ತ್ರವನ್ನು ದಾನವಾಗಿ ನೀಡಬೇಕು. ತದನಂತರ ಮನಸ್ಸಿನ ಇಚ್ಛೆಯನ್ನು ಕಣ್ಣು ಮುಚ್ಚಿಕೊಂಡು ಆತನಲ್ಲಿ ಪ್ರಾರ್ಥಿಸಿಕೊಳ್ಳಬೇಕು. ಮಂಗಳಾರತಿಯೊಂದಿಗೆ ಪ್ರಸಾದ ನೈವೇದ್ಯವನ್ನು ಅರ್ಪಿಸಿ ಆತನ ಕೃಪೆಗೆ ಪಾತ್ರರಾಗಬೇಕು. ಈ ರೀತಿಯಾಗಿ ಗಣಪತಿಯ Sankashti ವ್ರತವನ್ನು ಆಚರಿಸಿ ನಿರ್ಮಲ ಮನಸ್ಸಿನಿಂದ ಆತನ ಕೃಪೆಗೆ ಪಾತ್ರರಾಗಬೇಕು. ಈ ರೀತಿಯಾಗಿ ವ್ರತ ಆಚರಣೆ ಮಾಡಲು ಸಾಧ್ಯವಾಗದಿದ್ದಲ್ಲಿ ಒಂದು ಗುಲಾಬಿ ವಸ್ತ್ರದೊಂದಿಗೆ ಮನೆಯಲ್ಲಿ ಮಾಡಿದಂತಹ 21 ಅಥವಾ 11 ಮೋದಕಗಳನ್ನು ತೆಗೆದುಕೊಂಡು ಆತನಿಗೆ 21 ಗರಿಕೆ, ಹಾಗೆ ದಾಸವಾಳದ ಹೂ, ಮಲ್ಲಿಗೆ ಹೂ ಮತ್ತು ಇಷ್ಟವಾದ ಬಾಳೆಹಣ್ಣನ್ನು ಸಮೀಪದ ಗಣಪತಿ ದೇವಸ್ಥಾನಕ್ಕೆ ಒಯ್ದು ನಮ್ಮ ಹೆಸರು, ಕುಲ, ಗೋತ್ರ ಅಥವಾ ಕುಟುಂಬದ ಸದಸ್ಯರ ಹೆಸರಿನೊಂದಿಗೆ ಆತನಿಗೆ ಅರ್ಪಣೆ ಮಾಡಿ ಪೂಜನೆ ಮಾಡಿ ಮತ್ತು ಕುಂಕುಮಾರ್ಚನೆ ಮಾಡಬೇಕು. ಸಂಕಲ್ಪದೊಂದಿಗೆ ಸಮೀಪದಲ್ಲಿರುವ ದೇವಸ್ಥಾನದಲ್ಲಿ ಅಭಿಷೇಕಕ್ಕೆ ಮತ್ತು ಕುಂಕುಮಾರ್ಚನೆಗೆ ಹರಕೆಯನ್ನು ಹೊರಬೇಕು. ಹಾಗಾದರೆ ಇದೇ ರೀತಿಯಾದಂಥ ಒಳ್ಳೆಯ ಒಂದು ಮಾಹಿತಿ ಮತ್ತು ಹೆಚ್ಚಿನ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ನಾನು ನಿಮಗೆ ಭೇಟಿಯಾಗ್ತೀನಿ. ಇದೇ ರೀತಿಯಾಗಿ ಒಂದು ಒಳ್ಳೆಯ ಮನಸ್ಸಿನಿಂದ ವ್ರತವನ್ನು ಆಚರಿಸೋಣ, ನಮ್ಮ ಹೆಮ್ಮೆ ಪರಂಪರೆಯನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.